ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಸೋಮವಾರ, ಟೈಮ್ ನೋಡ್ತಾ ಇರ್ಬೋದು 9 ಗಂಟೆ ಆಗಿದೆ. ನಾನು ಎದ್ದಾಗ 9 ಗಂಟೆ. ಆವಾಗ ನಾನು ಕೌಶಿಗೆ ಏನಂತ ಹೇಳಿದ್ದೀನಿ ಅಂದರೆ, ಸ್ವಲ್ಪ ಈರುಳ್ಳಿ, ಟೊಮೆಟೊ ಈ ಥರದ್ದೆಲ್ಲ ಕಟ್ ಮಾಡಿ ಕೊಡು ಅಂತ ಹೇಳಿದ್ದೆ. ಅದಕ್ಕೆ ಅವನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡ್ತಾ ಇದ್ದಾನೆ. ಯಾಕೆ ಅಂದರೆ ಕೌಶಿಗೆ ಸಂಡೇ ಕಾಲೇಜ್ ಇತ್ತು, ಅದರಿಂದ ಅವನಿಗೆ ಮಂಡೇ ಅವನು ರಜಾ ಹಾಕ್ಕೊಂಡ. ಅಂದರೆ ಫಸ್ಟ್ ಡೇ ಸ್ಪೋರ್ಟ್ಸ್ ಎಲ್ಲ ಮಾಡಿದಾಗ ಬಾಡಿ ಎಲ್ಲ ಫುಲ್ಲು ಪೇಯ್ನ್ ಆಗಿ ಜ್ವರ ಬರೋ ಥರ ಏನೋ ಒಂಥರ ಫುಲ್ಲು ಬಾಡಿ ಎಲ್ಲ ಪೇಯ್ನ್ ಆಗ್ತಿದೆ ಅಂತ ಹೇಳಿದ್ದ. ಅದಕ್ಕೆ ಅವತ್ತು ಕಾಲೇಜಿಗೆ ಹೋಗಲ್ಲ ಅಂತ ಹೇಳಿದ್ದ. ಅಂದರೆ ಅವರು ಏನಾದರೂ ಈ ಥರ ಪೇಯ್ನ್ ಎಲ್ಲ ಬಂದರೆ ರಜಾ ಹಾಕಿ ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ನಾನು ರಜಾ ಹಾಕ್ತೀನಿ, ಈ ಥರ ಎಲ್ಲ ಬಾಡಿ ಎಲ್ಲ ಪೇಯ್ನ್ ಆಗ್ತಿದೆ ಅಂತ ಹೇಳ್ದ. 4 ಅವರು ಆ ಥರ ಎಲ್ಲ ಪ್ರಾಕ್ಟೀಸ್ ಮಾಡಿಸಿದಾಗ ಮಕ್ಕಳಿಗೆ ಆ ಥರ ಆಗಿಬಿಡುತ್ತೆ. ಅದಕ್ಕೆ ನಾನು ಹೇಳಿದೆ ಸರಿ ಆಯಿತು ಅಂತೇಳಿ. ಅದಕ್ಕೆ ಅವನಿಗೂ ರಜೆ ಇತ್ತಲ್ಲ, ಅದಕ್ಕೆ ನಾನು ಲೇಟಾಗಿದ್ದೆ, ಅವನು ಕೂಡ ಲೇಟಾಗಿದ್ದ. ಎದ್ಮೇಲೆ ಅವನಿಗೆ ಹೇಳ್ದೆ, ಈ ಥರ ನನಗೆ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಿ ಕೊಟ್ಬಿಡು, ಯಾಕೆಂದರೆ ಉಪ್ಪಿಟ್ಟು ಮಾಡೋದಕ್ಕೆ ಈಸಿ ಆಗುತ್ತೆ ನನಗೆ. ಯಾಕೆಂದರೆ 9 ಗಂಟೆ ಆಗಿರೋದ್ರಿಂದ ಮಾಮ 9:30ಗೆ ಹೋಗಬೇಕು, ಈಸಿಯಾಗಿ ಆಗೋದು ಅಂದರೆ ಉಪ್ಪಿಟ್ಟು ಒಂದೇ. ಅದಕ್ಕೆ ಎಲ್ಲ ರೆಡಿ ಮಾಡಿಕೊಟ್ಟ, ನಾನು ಉಪ್ಪಿಟ್ಟು ಮಾಡಿದೆ ಅಷ್ಟೇ. ಟೈಮ್ ಬಂದು ಇವಾಗ 9:45 ನೋಡ್ತಾ ಇರ್ಬೋದು ಇವಾಗ. ಏಯ್ ಗುಮೆ, ಏನ 9:45. ಬೆಡ್ಶೀಟ್ನೆಲ್ಲ ಇವಾಗ ಮಡ್ಚಿರೋದು. ಅಂದರೆ ಕರ್ಗೆ ಬಂದವಳು ಅವಳು ಕೆಳಗಡೆ, ಅವಳು ಇಲ್ಲಿ ಕೆಳಗಡೆ. ನಾನು ಸೈಲೆಂಟ್ ಮಾಡಿದ್ದೀನಿ. ಸ್ವಲ್ಪ ಇದಾಕ್ಬಿಡು, ಫುಡ್ ಹಾಕ್ಬಿಡು ಅದಕ್ಕೆ, ಅವಾಗ ಬರ್ತವೆ ಎಲ್ಲ ಹಾಕ್ಬಿಟ್ಟು
ಬಾ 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 ಬಾ.
ಅದು ಅಲ್ಲಾಡ್ಸ್ಕೊಂಡು ಹೋಗು ಬರುತ್ತೆ. ಹಾಗೆ ಬೆಡ್ಶೀಟೆಲ್ಲ ಇವಾಗ ಮಡ್ಚಿಟ್ಟಿದ್ದೀನಿ. ಮತ್ತು ಸೋಮವಾರ ಆಗಿರೋದ್ರಿಂದ ಇದನ್ನೆಲ್ಲ ಇವಾಗ ತೆಗೆದು ಒಗೆಯೋಕೆ ಹಾಕಬೇಕು, ಬೇರೆದು ಹಾಕಬೇಕು, ಇಲ್ಲಿಟ್ಟಿದ್ದೀನಿ. ಹಾಗೆ ಇವತ್ತು ಏನಕ್ಕೆ ಲೇಟಾಗಿದ್ದಿದ್ದು ಅಂದರೆ, ಕೌಶಿಗೆ ಸ್ಪೋರ್ಟ್ಸ್ ಇತ್ತು ಅಂತ ಹೋಗಿದ್ದ. ಆವಾಗ ಬೇಗ ಎದ್ದಿದ್ದೆ. ನೆನ್ನೆನೂ ಅಷ್ಟೇ 6 ಗಂಟೆಗೆದ್ದು ತಿಂಡಿ ಎಲ್ಲ ಮಾಡಿ ಕಳಿಸಿದ್ದೆ. ಇವತ್ತು ಅವನಿಗೆ ರಜಾ. ಅಂದರೆ ಸ್ಪೋರ್ಟ್ಸ್ ಆಡಿರೋದ್ರಿಂದ ಫುಲ್ಲು ಬಾಡಿ ಎಲ್ಲ ಒಂಥರ ಪೇಯ್ನ್ ಥರ ಆಗಿ ಇನ್ನೂ ಸ್ವಲ್ಪ ಪೇಯ್ನ್ ಇದೆಯಂತೆ. ಅಂದರೆ ಒಂದೇ ದಿನ ತುಂಬ ಆಟ ಆಡಿದಾಗ ಈ ಥರ ಪೇಯ್ನ್ ಆಗುತ್ತೆ. ಅದಕ್ಕೆ ಇವತ್ತು ಮನೇಲೇ ಇದ್ದಾನೆ, ಅದಕ್ಕೆ ಲೇಟಾಗಿದ್ವಿ. ಮೋಹನ್ ಮಾಮ ಎದ್ದೋದಾಗ 7 ಗಂಟೆ ಆಗಿತ್ತು. ಆವಾಗ ಎದ್ಬಿಟ್ಟು ಇನ್ನೊಂದು 10 ನಿಮಿಷ ಮಲಗಿದ್ದು ಆಮೇಲೆ ಎದ್ದೇಳೋಣ ಅಂತ ಅಂದ್ಕೊಂಡೆ. ನೋಡಿದರೆ ಮೋಹನ್ ಮಾಮ ಬಂದು ಡೋರ ಇದು ಮಾಡ್ತಾ ಇದ್ದಾರೆ. ನನಗೆ ಅವಾಗ ಎಚ್ಚರ ಆಗಿರೋದು. ನೋಡಿದರೆ ಟೈಮ್ ಬಂದವಾಗ ಹಾಂ ಲಾಕ್ ಮಾಡಿಬಿಡು.
ಈಚೆ ಗೇಟ್ ಕ್ಲೋಸ್ ಮಾಡ್ಲಾ?
ಆವಾಗ ನೋಡಿದರೆ 8:15 ಆಗಿದೆ. ಮತ್ತೆ ಒಂದು ಮಲಗಿದೆ. ಮಲಗಿಬಿಟ್ಟು ಆಮೇಲೆ ಒಂದು ಕಾಲು ಗಂಟೆ ಬಿಟ್ಟು ಎದ್ದೆ. 8:30ಗೆ ಎದ್ದು ಅಷ್ಟೊತ್ತಿಗೆ ಇವನ್ನೆಲ್ಲ ರೆಡಿ ಮಾಡಿಕೊಟ್ಟ. ನಾನು ಕೂಡ ನೀರೆಲ್ಲ ಕುಡ್ಕೊಂಡು ಕಾಫಿ ಎಲ್ಲ ಕುಡ್ದಿಲ್ಲ, ಹಾಗೇ ಇದೆ. ಇವಾಗ ಉಪ್ಪಿಟ್ಟು ಕೂಡ ಆಯಿತು, ಕಾಲು ಗಂಟೆಲ್ಲ ಆಯಿತು. ಏನೂ ತರಕಾರಿ ಹಾಕಿಲ್ಲ, ಬರೀ ಹಾಗೆ ಈರುಳ್ಳಿ ಟೊಮೆಟೊ ಒಗ್ಗರಣೆ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡಿರೋದು. ಉಪ್ಪಿಟ್ಟು ಕೂಡ ಆಯಿತು, ತಿನ್ಕೊಂಡು ಮೋಹನ್ ಮಾಮನೂ ಹೋದರು. ಉಪ್ಪಿಟ್ಟೇನು ಈಸಿ. ಮೋಹನ್ ಮಾಮ ನೀನು ಹೇಳ್ತಾಯಿದ್ರು ರೊಟ್ಟಿ ಎಲ್ಲ ಮಾಡಿಲ್ಲ, ಮಾಡು ರೊಟ್ಟಿ ಅಂತ. ರಾತ್ರಿ ಹಂಗೆ ಅಂದ್ಕೊಂಡೆ, ಅಕ್ಕಿ ರೊಟ್ಟಿ ಎಲ್ಲ ಮಾಡಿಬಿಟ್ಟು ಕಾಯಿ ಚಟ್ನಿ ಮಾಡಿಬಿಡೋಣ ಅಂತ. ನೋಡಿದರೆ ಲೇಟಾಗಿದ್ದೆ, ಅದರಿಂದ ಉಪ್ಪಿಟ್ಟೆ ಈಸಿಯಾಗಿ ಆಗೋದು ಅಂದ್ಬಿಟ್ಟು ಉಪ್ಪಿಟ್ಟೆ ಮಾಡಿಬಿಟ್ಟೆ. ಇವಾಗ ನಾನು ಮತ್ತು ಕೌಶಿ ತಿನ್ನಬೇಕು. ಇವಾಗ ಹಾಕ್ಕೊಂಡು ತಿಂತೀವಿ. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡೋಣ. ಫಸ್ಟು ಉಪ್ಪಿಟ್ಟಾದ ತಕ್ಷಣ ಮೋಹನ್ ಮಾಮಂಗೆ ಹಾಕ್ಕೊಟ್ವಿ, ಅವ್ರು ತಿಂದ್ಕೊಂಡು ಹೊರಟ್ರು. ಅವ್ರು ಹೋದ್ಮೇಲೆ ತಿನ್ನೋಣ ನಿಧಾನಕ್ಕೆ ಅಂತೇಳಿ, ಏಕೆಂದರೆ ಕೌಶಿಗೂ ರಜೆ ಇರೋದ್ರಿಂದ ಸ್ವಲ್ಪ ಕೆಲಸಗಳೆಲ್ಲ ಲೇಟಾಗಿ ಆಗುತ್ತೆ. ಆದ್ದರಿಂದ ಮೋಹನ್ ಮಾಮ ಉಪ್ಪಿಟ್ಟು ತಿನ್ನಬೇಕಾದ್ರೆ ಹೇಳ್ತಾಯಿದ್ರು, ಉಪ್ಪಿಟ್ಟಲ್ಲಿ ಉಪ್ಪು ಜಾಸ್ತಿ ಆಗಿಬಿಟ್ಟಿದೆ ಅಂತ, ಉಪ್ಪಿಟ್ಟು ಹೋಗಿ ಉಪ್ಪು ಉಪ್ಪು ಉಪ್ಪಿಟ್ಟಾಗ್ಬಿಟ್ಟಿದೆ ಅಂತ ಹೇಳ್ತಾಯಿದ್ರು. ಅಂದರೆ ಸ್ವಲ್ಪ ಅಂದರೆ ಲೈಟಾಗಿ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ. ಆದ್ದರಿಂದ ಒಂದೊಂದು ಸರಿ ಅರ್ಜೆಂಟಲ್ಲಿ ಮಾಡಬೇಕಾದ್ರೆ ಅದೇ ಥರ ಆಗಿಬಿಡುತ್ತೆ. ನನಗೂ ಅನ್ನಿಸ್ತು ತಿನ್ನಬೇಕಾದ್ರೆ ಲೈಟಾಗಿ ಉಪ್ಪಾಗಿದೆ ಅಂತೇಳಿ. ಹಾಗೆ ಇಲ್ಲಿ ಕೌಶಿಗೆ ಉಪ್ಪಿಟ್ಟು, ಅವನು ಸ್ವಲ್ಪನೇ ತಿನ್ನೋದು ಬಿಡಿ, ಅವನಿಗೂ ಇಷ್ಟ ಆಗಲ್ಲ, ನನಗೂ ಇಷ್ಟ ಆಗಲ್ಲ, ಅದಕ್ಕೆ ಸ್ವಲ್ಪನೇ ಮಾಡಿದ್ದೆ. ಈಗ ಉಪ್ಪಿಟ್ಟು ಹಾಕ್ಕೊಂಡು ತಿಂತಾಯಿದ್ದೀವಿ. ಹಾಗೆ ನೀವು ಉಪ್ಪಿಟ್ಟು ಮಾಡಬೇಕಾದ್ರೆ ಏನು ಮಾಡಬೇಕು ಅಂದರೆ, ತೆಂಗಿನಕಾಯಿನ ನೀವು ತುರಿದು ಹಾಕೋದಕ್ಕಿಂತ ತೆಂಗಿನಕಾಯಿನ ಸಣ್ಣ ಸಣ್ಣ ಪೀಸ್ಗಳ ಥರ ಮಾಡಿ ಹಾಕೋದ್ರಿಂದ ಉಪ್ಪಿಟ್ಟು ಜೊತೆ ತಿನ್ನಬೇಕಾದ್ರೆ ತೆಂಗಿನಕಾಯಿ ಸಿಗುತ್ತಲ್ಲ, ಆವಾಗ ಟೇಸ್ಟು ಜಾಸ್ತಿನೇ ಇರುತ್ತೆ, ಅಂದರೆ ಇಷ್ಟ ಆಗುತ್ತೆ ತಿನ್ನಬೇಕು ಅಂತ. ತುರಿದ್ಬಿಟ್ಟು ಹಾಕಿದ್ರೆ ತೆಂಗಿನಕಾಯಿ ಸಿಗೋದಿಲ್ಲ ನಮಗೆ ಅಲ್ಲಿಗೆ, ಆವಾಗ ಚೆನ್ನಾಗಿ ಅಷ್ಟೊಂದು ಟೇಸ್ಟ್ ಅನಿಸಲ್ಲ. ಯಾರಿಗೆಲ್ಲ ತೆಂಗಿನಕಾಯಿ ಇಷ್ಟ ಆಗಲ್ಲ ತಿನ್ನೋದಕ್ಕೆ, ಅಂಥವ್ರಿಗೆ ತುರಿದ್ಬಿಟ್ಟು ಹಾಕಿದ್ರೆ ಒಳ್ಳೆಯದು. ತೆಂಗಿನಕಾಯಿ ಇಷ್ಟಪಟ್ಟು ತಿಂತಾರೆ ನೋಡಿ, ಅಂಥವರಿಗೆ ಈ ಥರ ಸಣ್ಣ ಸಣ್ಣ, ಅಂದರೆ ತುಂಬ ದಪ್ಪ ಅಲ್ಲ, ಸಣ್ಣ ಸಣ್ಣ ಪೀಸ್ಗಳ ಥರ, ಅಂದರೆ ನಾವು ತರಕಾರಿ ಹೇಗೆ ಕಟ್ ಮಾಡ್ತೀವಿ ಆ ರೀತಿಯಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ ಉಪ್ಪಿಟ್ಟು ಜೊತೆ. ಇವಾಗ ನೀವು ಬೇಳೆ ಸಾಂಬಾರು ಈ ಥರದ್ದೆಲ್ಲ ತಿನ್ನಬೇಕಾದ್ರೆ ಏನು ಮಾಡಿ ಅಂದರೆ, ತೆಂಗಿನಕಾಯಿನ ನೆಂಚ್ಕೊಳ್ತೀನಿ, ಟೇಸ್ಟೇ ಬೇರೆ ಥರ ಇರುತ್ತೆ. ಅದೇ ರೀತಿ ಉಪ್ಪಿಟ್ಟಿಗೂ ನೀವು ಆ ರೀತಿ ಹಾಕಿದ್ರೆ ಟೇಸ್ಟೇ ಒಂಥರ ಡಿಫ್ರೆಂಟಾಗಿರುತ್ತೆ. ಆದ್ದರಿಂದ ನಿಮ್ಗೆ ಇಷ್ಟ ಆದರೆ ಆ ರೀತಿಯಾಗಿ ಮಾಡಿಕೊಡಿ. ಹಾಗೆ ತಿಂಡಿ ಎಲ್ಲ ತಿನ್ಕೊಂಡು ಬಂದಮೇಲೆ ಸಂಡೇ hairpack ಮಾಡಬೇಕಿತ್ತು, ಮಾಡಿಲ್ಲ. ಆಮೇಲೆ monday ಮಾಡೋಣ ಅಂದ್ಬಿಟ್ಟು ಇವತ್ತು ಹೇಗಿದ್ರು ಹಾಕ್ಕೊಳ್ಳೋಣ hairpack ನಿಧಾನಕ್ಕೆ ಅಂದ್ಬಿಟ್ಟು, ಕೆಲಸಗಳಂತೂ ಇದ್ದೇ ಇರುತ್ತೆ, ಇದು ಮಾಡೋಣ hairpack, first hairpack ಕಲಿಸ್ಬಿಟ್ಟು hairpack ಹಚ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನಾನು ದಾಸವಾಳದ ಹೂವಿನ ಪೌಡರ್ ಇದೆಯಲ್ಲ, ಅದನ್ನು ಸ್ವಲ್ಪ ಒಂದು 2-3 2 ಸ್ಪೂನ್ ಸಾಕು. ಲೈಟಾಗಿ ರೂಟಿಗೆ ಜಾಸ್ತಿ ನಾನು ಯೂಸ್ ಮಾಡ್ತೀನಿ, ಕೂದಲಿಗೆಲ್ಲ ಬೇಕು ಅಂತ ಏನಿಲ್ಲ. ಅದಕ್ಕೆ ಒಂದು 2 ಸ್ಪೂನು 2.5 ಸ್ಪೂನ್ ತೊಗೊಂಡಿದ್ದೀನಿ. ಅದಕ್ಕೆ ನೀರಿನ ಬದಲು ನಾನಿಲ್ಲಿ ನೆಲ್ಲಿಕಾಯಿ ಜ್ಯೂಸ್ ಇದೆಯಲ್ಲ ಅದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ನೀರು ಬೇಕು ಅಂದರೂ ಹಾಕ್ಕೋಬೋದು, ಇಲ್ಲ ಮೊಸರಿದ್ರೂ ಕೂಡ ನೀವು ಮೊಸರು ಕೂಡ ಹಾಕ್ಕೋಬೋದು. ನಾನಿಲ್ಲಿ ನೆಲ್ಲಿಕಾಯಿ ಜ್ಯೂಸ್ ಇತ್ತು ಅಂತೇಳಿ ಹೇಗಿದ್ರು ತಂದಿದ್ದೆ ಅಂದ್ಬಿಟ್ಟು ಅದನ್ನು ಇಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಮೊಸರು ಎರಡೂ ನೀಟಾಗಿ ಯೂಸ್ ಮಾಡಿಕೊಂಡು ಏನು ಮಾಡಿ ಅಂದರೆ ತುಂಬ ತೆಳು ಬೇಡ, ತುಂಬ ಗಟ್ಟಿನೂ ಬೇಡ, ನಿಮಗೆ ಯಾವ ಥರ ಕಂಫರ್ಟಬಲ್ ಆ ಥರ ಯೂಸ್ ಮಾಡ್ಕೊಳ್ಳಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ. ಏಕೆಂದರೆ ಇದು ಹಾಕಿದಾಗ ಏನಾಗ್ಬಿಡುತ್ತೆ, ಡ್ರೈ ಆಗಿಬಿಡುತ್ತೆ. ಸ್ವಲ್ಪ ಆಯಿಲ್ ಹಾಕಿದಾಗ ಸ್ವಲ್ಪ ಚೆನ್ನಾಗಿ ಎಣ್ಣೆ ಎಣ್ಣೆ ಥರನೇ ಇರುತ್ತೆ. ಅದರಿಂದ ನಾನಿಲ್ಲಿ ಎಣ್ಣೆ, ಸ್ವಲ್ಪ ಮೊಸರು, ಸ್ವಲ್ಪ ನೆಲ್ಲಿಕಾಯಿ ಜ್ಯೂಸು, ನಿಂಬೆಹಣ್ಣಿದ್ರೂ ಕೂಡ ಸ್ವಲ್ಪ ಅದನ್ನು ಕೂಡ ಹಾಕೋಬೋದು. ಇವಾಗ ಕಲರ್ ನೋಡ್ತಾ ಇರ್ಬೋದು, ಸಖತ್ತಾಗಿ ಕಾಣಿಸ್ತಾ ಇದೆ. ಆ ವಿಡಿಯೋದಲ್ಲಿ ನೋಡೋದಕ್ಕಿಂತ ರಿಯಲಾಗಿ ನೋಡೋದು ತುಂಬ ಚೆನ್ನಾಗಿ ರೆಡ್ ಕಲರ್ ಥರ ಕಾಣಿಸ್ತಾಯಿತ್ತು. ಅದನ್ನು ನೋಡಿದರೆ ನಮಗೆ ದಾಸವಾಳದ ಹೂವಿನ ಪೌಡರ್ದು ಅಂದರೆ hairpack ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಅದು ನೋಡಿದರೆ ಬೀಟ್ರೋಟ್ ಪೌಡರ್ ಥರ ಕಾಣಿಸ್ತಾಯಿತ್ತು ನನಗಂತೂ. ಸಖತ್ತಾಗಿತ್ತು ಕಲ್ಲರು, ವೀಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಅದಾದಮೇಲೆ ಕಲಸಿಟ್ಬಿಟ್ಟು ನಾನು ಉಪ್ಪು ಸಾಂಬಾರಿಗೂ ಕೂಡ ಹಾಗೆ ರೆಡಿ ಮಾಡಿಕೊಂಡೆ. ಪ್ರತಿ ಸೋಮವಾರ ನಮ್ಮ ಮನೇಲಿ ಉಪ್ಪು ಸಾಂಬಾರೇ ಇರುತ್ತೆ. ಯಾಕೆಂದರೆ ಶನಿವಾರ ಮತ್ತು ಭಾನುವಾರ ನಾನ್ ವೆಜ್ ಇರುತ್ತೆ. ಅದರಿಂದ ಸೋಮವಾರ ಉಪ್ಪು ಸಾಂಬಾರು, ಏನಾದರೂ ಉಪ್ಪು ಸಾಂಬಾರು, ಇದೇ ಉಪ್ಪು ಸಾಂಬಾರು ಅಂತೇನಿಲ್ಲ, ಯಾವುದಾದ್ರೂ ಉಪ್ಪು ಸಾಂಬಾರು ಸೊಪ್ಪಿಂದಿರ್ಬೋದು, ಕಾಳಿಂದಿರ್ಬೋದು, ಯಾವುದಾದ್ರೂ ಮಾಡ್ತಾಯಿರ್ತೀನಿ. ಹಾಗೆ ಸೊಪ್ಪಿನಗಿಂತ ಈಗ ವೆದರ್ ಈ ಥರ ಇರೋದ್ರಿಂದ ಕಾಳುಗಳೆಲ್ಲ ಹಾಕ್ಬಿಟ್ಟು ಉಪ್ಪು ಸಾಂಬಾರು ಮಾಡೋದು ಜಾಸ್ತಿ. ಅದರಿಂದ ಇಲ್ಲಿ ಕಾಳುಗಳೆಲ್ಲ ಹಾಕ್ಬಿಟ್ಟು ಉಪ್ಪು ಸಾಂಬಾರಿಗೆ ಮಾಡ್ಕೊಂಡಿದ್ದೀನಿ. ಈಗ ಅದ್ರದ್ದು ಪಲ್ಯ ಏನು ಬೇಡ ಅಂತ ಹೇಳಿದ್ರು, ಹಾಗೆ ಸಾಂಬಾರಲ್ಲೇ ತಿನ್ನೋಣ, ಯಾವಾಗಲೂ ಪಲ್ಯ ಮಾಡ್ತಾಯಿರ್ತೀಯ, ಸಾಂಬಾರಲ್ಲೇ ತಿನ್ನೋಣ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ, ಪಲ್ಯ ಏನೂ ಮಾಡಿಲ್ಲ. ಇವಾಗ ಒಂದು ಕಡೆ ಉಪ್ಪು ಸಾಂಬಾರು ಆಯಿತು. ಇವಾಗ ಅದಕ್ಕೆ ಖಾರ ಎಲ್ಲ ಮಿಕ್ಸ್ ಮಾಡಾದಮೇಲೆ ಅದಕ್ಕೆ ನಾನು ಮತ್ತೆ ಒಂದು ಬೇರೆ ಅಂದರೆ ಕುಕ್ಕರಿಂದ ಬೇರೆ ಪಾತ್ರೆಗೆ ಹಾಕ್ಕೊಂಡು ಅದನ್ನು ಮತ್ತೆ ನಾನು ಕುದಿಯೋದಕ್ಕೆ ಇಡ್ತೀನಿ. ಏಕೆಂದರೆ ಖಾರ ಹಾಕಿರ್ತೀನಲ್ಲ ಅದಕ್ಕೆ. ಮತ್ತೆ ಈ ಕುಕ್ಕರಿಂದ ತೆಗೆದು ಬೇರೆ ಪಾತ್ರೆಗೆ ಇಟ್ಬಿಟ್ಟು ಸಾಂಬಾರನ್ನ ಹಾಕ್ಬಿಟ್ಟು ಮತ್ತೆ ಕುಕ್ಕರ್ ಒಳಗಡೆ ಒಂದು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಮತ್ತೆ ಅದನ್ನು ಆ ಸಾಂಬಾರು ಒಳಗಡೆಗೆ ಹಾಕ್ಕೊಳ್ತೀನಿ. ಅಂದರೆ ಸ್ವಲ್ಪ ನೀರು ಹಾಕೋದು ಅಷ್ಟೇ, ಕಾಳುಗಳು ಮತ್ತು ಬೇಳೆ ಅದೆಲ್ಲ ಅಂಟ್ಕೊಂಡಿರುತ್ತಲ್ಲ ಅದೆಲ್ಲ ನೀಟಾಗಿ ಬರುತ್ತೆ ಅಂತೇಳಿ ಇದನ್ನೆಲ್ಲ ಹಾಕ್ಬಿಟ್ಟು ಮತ್ತೆ ಅದನ್ನು ಒಂದು ರೌಂಡು ಕುದಿಸ್ಬಿಟ್ರೆ ಆಯಿತು ಉಪ್ಪು ಸಾಂಬಾರು. ನೋಡಿ, 2 ಟೈಮಿಗೆ ನಮ್ಮ 3 ಜನಕ್ಕೆ ಇಷ್ಟು ಉಪ್ಪು ಸಾಂಬಾರು ಸಾಕು. ತುಂಬ ಮಾಡಿದ್ರೂ ಚೆನ್ನಾಗಿರಲ್ಲ, ಇಷ್ಟು ಮಾಡಿಕೊಂಡ್ರೆ ಟೇಸ್ಟು ಇರುತ್ತೆ ಮತ್ತು ಸಾಂಬಾರು ಕೂಡ ಚೆನ್ನಾಗಿರುತ್ತೆ. ಮತ್ತು ವೇಸ್ಟೆಲ್ಲ ಆಗಲ್ಲ, 2 ದಿನ ಎಲ್ಲ ಇಟ್ಕೊಂಡು ತಿನ್ನೋ ಥರ ಏನಾಗಲ್ಲ. ಹಂಗೂ ಉಳಿದ್ರೆ ವೇಸ್ಟ್ ಅಂತೂ ಆಗಲ್ಲ, ತಿಂತೀವಿ ಆ ಥರ. ಹಾಗೆ ಕುಕ್ಕರಲ್ಲಿ, ಚಿಕ್ಕ ಕುಕ್ಕರಲ್ಲಿ ಏನು ಮಾಡಿದ್ದೀನಿ ಅಂದರೆ ನಾನು ಸ್ವಲ್ಪ ಬೇಳೆನ ಕೂಗಿಸ್ಕೊಂಡಿದ್ದೀನಿ. ಯಾಕೆಂದರೆ ಬೇಳೆ ರಸಮ್ ಏನಾದರೂ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಬೇಳೆನ ಕೂಗಿಸ್ಕೊಂಡಿದ್ದೀನಿ. ಹಾಗೆ ಕೌಶಿ ಹೇಳ್ತಾ ಇದ್ದ ನನಗೆ ಟೊಮೆಟೊ ರಸಮ್ ಬೇಕು ಅಂತ ಹೇಳಿ. ಅದಕ್ಕೆ ನಾನು ಹೇಳಿದೆ ಟೊಮೆಟೊ ರಸಮ್ ಎಲ್ಲ ಬೇಡ, ವೆದರ್ ಈ ಥರ ಇರೋದ್ರಿಂದ ಬೇಳೆ ರಸಮೇ ಬೆಸ್ಟು ಅಂದ್ಬಿಟ್ಟು ಇಲ್ಲಿ ನಾನು ಬೇಳೆ ರಸಮ್ಗೆ ಬೇಳೆನ ಬೇರೆ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಈಗ ಉಪ್ಪು ಸಾಂಬಾರ್ದು ಅಂದರೆ ಕಾಳೆಲ್ಲ ಬೇಯಿಸ್ಕೊಂಡಿದ್ನಲ್ಲ ಕುಕ್ಕರಲ್ಲಿ, ಆ ಕುಕ್ಕರ್ನ ನಾನು ಏನು ಮಾಡ್ತೀನಿ ಅಂದರೆ ಅದನ್ನ ಮತ್ತೆ ತೊಳೆಯೋಕೆ ಹಾಕೋದಿಲ್ಲ. ಅಲ್ಲೇ ಅದೇನೂ ಆಗಿರೋಲ್ಲ, ತುಂಬ ಏನು ಗಲೀಜಾಗಿರೋಲ್ಲ, ಒಳಗಡೆ ಮಾತ್ರ ಒಂದು ಸ್ವಲ್ಪ ಇದ್ರ ಥರ ಕಪ್ಪಗಾಗಿರುತ್ತೆ, ಯಾಕೆಂದರೆ ಹುರುಳಿ ಕಾಳೆಲ್ಲ ಹಾಕಿರೋದ್ರಿಂದ. ಬ್ರಷ್ ತೊಗೊಂಡು ನೀಟಾಗಿ ಅದನ್ನ ಉಜ್ಜಿಬಿಟ್ಟು ಹಾಕ್ಬಿಡ್ತೀನಿ. ಆವಾಗ ಅದು ನೀಟಾಗಿ ಹೊರ್ಟೋಗುತ್ತೆ. ಮತ್ತೇನು ಅದಕ್ಕೆ ಸೋಪೆಲ್ಲ ಹಾಕ್ಕೊಂಡು ಸುತ್ತ ಮೇಲೆ ಎಲ್ಲ ಉಜ್ಜಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಾನು ಬೇಳೆ ಸಾಂಬಾರು ಮಾಡಿದಾಗಲೂ ಅಷ್ಟೇ, ಮತ್ತು ಉಪ್ಪು ಸಾಂಬಾರು ಮಾಡಿದಾಗ ಮಾತ್ರ ಈ ರೀತಿಯಾಗಿ ತೊಳೆದ್ಬಿಟ್ಟು ಅಲ್ಲೇ ಹಾಕ್ಕೊಬಿಡ್ತೀನಿ. ನಾನ್ ವೆಜ್ ಎಲ್ಲ ಮಾಡಿದಾಗ ಮಾತ್ರ ನಾನು ಸೋಪೆಲ್ಲ ಹಾಕಿ ನೀಟಾಗಿ ತೊಳೆದಿಟ್ಕೊಳ್ತೀನಿ. ಆಮೇಲೆ ಮತ್ತೆ ಇನ್ನೊಂದು ಸರಿ ಏನಾದರೂ ನಾವು ಅದೇ ಕುಕ್ಕರ್ನ ಯೂಸ್ ಮಾಡಬೇಕು ಅಂದರೆ ಮತ್ತೆ ತೊಳೆದ್ಬಿಟ್ಟು ಯೂಸ್ ಮಾಡ್ಕೋತೀವಲ್ಲ, ಅದರಿಂದ. ಇವಾಗ ಇನ್ನೊಂದೇನೆಂದರೆ ಯಾರಾದರೂ ನಮಗೆ ಪಾತ್ರೆ ತೊಳೆಯೋಕ್ಕೆ ಅಥವಾ ಬಟ್ಟೆ ಒಗೆಯೋಕ್ಕೆ ಕೆಲಸದವ್ರು ಬರ್ತಾರೆ ಅಂದಾಗ ನಾವೇನು ಮಾಡ್ತೀವಿ, ಆ ಕುಕ್ಕರನ್ನು ನಾನು ತೊಳಿತಾನೇ ಇರಲಿಲ್ಲ, ತೊಗೊಂಡೋಗ್ಬಿಟ್ಟೆ ಬರ್ತಾರಲ್ಲ ಬಿಡು ಹೇಗಿದ್ರು ತೊಳಿತಾರೆ ಅನ್ನೋ ಒಂದು ಇದರಿಂದ ಏನು ಮಾಡ್ತೀವಿ, ಪಾತ್ರೆಗಳನ್ನೆಲ್ಲ ತುಂಬ್ತಾ ಇರ್ತೀವಿ. ನಾನು ಹೆಚ್ಚಾಗಿ ಇದೇ ರೀತಿಯೇ ಮಾಡೋದು. ಒಂದು ತರಕಾರಿ ಕಟ್ ಮಾಡೋದಿರ್ಬೋದು, ಒಂದು ಇನ್ನೊಂದು ಏನೋ ಒಂದು ಮಾಡಿರ್ತೀನಿ, ಅದನ್ನು ಅಲ್ಲೇ ತೊಳೆದ್ಬಿಟ್ಟು ಅಲ್ಲೇ ಹಾಕ್ಕೊಬಿಡ್ತೀನಿ. ಆವಾಗ ನನಗೆ ಪಾತ್ರೆಗಳು ಜಾಸ್ತಿ ಇದೆ ಅಂತ ಅನಿಸಲ್ಲ. ಇಲ್ಲಾಂದರೆ ಒಂದೊಂದು ಆ ಥರ ಎಲ್ಲ ಮಾಡೋಕ್ಕೋದ್ರೆ ತುಂಬ ಪಾತ್ರೆಗಳಾಗ್ಬಿಡುತ್ತೆ. ಒಂದೊಂದು ಕಟ್ ಮಾಡಿದ್ನು ತೆಗೆದು ತೆಗೆದು ತೊಳೆಯೋಕೆ ಹಾಕ್ಬಿಟ್ರೆ ಜಾಸ್ತಿ ಪಾತ್ರೆಗಳಾಗ್ಬಿಡುತ್ತೆ. ನಾನು ಆ ರೀತಿ ಎಲ್ಲ ಮಾಡೋಕ್ಕೆ ಹೋಗಲ್ಲ, ಈ ರೀತಿಯಾಗಿ ಮಾಡ್ಕೊಬಿಡ್ತೀನಿ. ಆವಾಗ ಪಾತ್ರೆಗಳು ಕಡಿಮೆ ಆಗುತ್ತೆ. ಅದಾದಮೇಲೆ ಬೇಳೆ ಕೂಗಿತ್ತು, ಮತ್ತು ಉಪ್ಪು ಸಾಂಬಾರು ಕುದಿಸ್ಬಿಟ್ಟು ಮತ್ತೆ ಇಟ್ಟೆ. ಬೇಳೆದು ವಿಷಲ್ ಆಗಿತ್ತಲ್ಲ, ಅದು ತಣ್ಣಗಾಗಬೇಕಿತ್ತು. ಅದು ತಣ್ಣಗಾಗೋದ್ರೊಳಗಡೆ ನಾನು hairpack ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಕಲಸಿ ಇಟ್ಟಿದ್ನಲ್ಲ, ಒಂದು ಸ್ವಲ್ಪ ಹೊತ್ತು ಒಂದು ಕಾಲು ಗಂಟೆ ಏನೋ ನೆಂದಿತ್ತು. ಅದಕ್ಕೆ ಪ್ಯಾಕ್ ಹಚ್ಕೊಬಿಟ್ಟು ಆಮೇಲೆ ರಸಮ್ಗೆ ಒಗ್ಗರಣೆ ಒಂದು ಅಷ್ಟೇ ಕೊಡಬೇಕಿತ್ತು. ಅದಕ್ಕೆ ಇಲ್ಲಿ ಬಂದು hairpack ಹಾಕ್ತಾಯಿದ್ದೀನಿ. ನೀವು ಯಾವುದೇ hairpack ಹಾಕಿ ಏನಾದರೂ ಆಯಿಲೇ ಆದರೂ ಹಚ್ಚಿ, ಅವಾಗೇನು ಮಾಡಿ ಫಸ್ಟು ನೀವು ಸಿಕ್ಕೆಲ್ಲ ಬಿಡಿಸ್ಕೋಬೇಕು. ಸಿಕ್ಕೆಲ್ಲ ಬಿಡಿಸ್ಕೊಂಡು ಆಮೇಲೆ ನೀವು ಎಣ್ಣೆ ಹಚ್ಚೋದಿರ್ಬೋದು, hairpack ಮಾಡೋದಿರ್ಬೋದು, ಆಮೇಲೆ ಮಾಡಿದ್ರೆ ಒಳ್ಳೆಯದು. ಇವಾಗ ನಾನು ಫಸ್ಟು ಹಾಗೆ ಮಾಡೋದು, ಯಾವಾಗಲೂ ಅಷ್ಟು ಹಾಗೆ ಮಾಡೋದು. ಸಿಕ್ಕೆ ಎಲ್ಲ ಬಿಡಿಸ್ಕೊಂಡು ಈ ಥರದ್ದೆಲ್ಲ ಏನಂದರೆ ರೂಟಿಗೆ ಮೇಯ್ನು ನಾನು ಹಚ್ಚೋದು, ಏರಿಗೆಲ್ಲ ಹಚ್ಚೋ ಅವಶ್ಯಕತೆ ಇಲ್ಲ. ರೂಟು ಚೆನ್ನಾಗಿದ್ರೆ ಏರ್ ಕೂಡ ಚೆನ್ನಾಗಿರುತ್ತೆ ಅನ್ನೋ ಅಭಿಪ್ರಾಯ ನನ್ನದು. ಅದಕ್ಕೆ ಫಸ್ಟು ಏರಿಗೆಲ್ಲ ಹಚ್ಬಿಟ್ಟು ಒಂದೆರಡು ನಿಮಿಷ ಮಸಾಜ್ ಥರ ಮಾಡಿಬಿಟ್ಟು, ಆಮೇಲೆ ಏನಾದರೂ ಉಳಿದಿದ್ರೆ, ಅಂದರೆ ಏರ್ ಪ್ಯಾಕಿಗೆ ಅಂತ ಕಲಸಿರೋದು ಏನಾದರೂ ಸ್ವಲ್ಪ ಜಾಸ್ತಿ ಮಾಡಿಕೊಂಡಿದ್ದು ಉಳಿದಿದ್ರೆ ಆವಾಗ ಮಾತ್ರ ನಾನು ಏರಿಗೆಲ್ಲ ಹಚ್ಚೋದು, ಇಲ್ಲ ಅಂದರೆ ಏನು ಏರಿಗೆಲ್ಲ ಹಚ್ಚೋದಿಲ್ಲ. ರೂಟ್ ಮೇಯ್ನ್ ಅಂದ್ಬಿಟ್ಟು ರೂಟಿಗೆಲ್ಲ ಹಚ್ಕೊಳ್ತೀನಿ. ಇವಾಗ ಹೇರ್ ಪ್ಯಾಕೆಲ್ಲ ಹಚ್ಕೊಂಡಾಯಿತು. ಇವಾಗ ಏನಿದ್ರು ಇನ್ನು ಮತ್ತೆ ಕಿಚನ್ಗೆ ಹೋಗಬೇಕು. ಕಿಚನಲ್ಲಿ ಹೋಗ್ಬಿಟ್ಟು ರಸಮಿಗೆ ಒಂದು ಒಗ್ಗರಣೆ ಹಾಕಿದ್ರೆ ಆವಾಗ ಅಲ್ಲಿಗೆ ರಸಮ್ ಕೆಲಸ ಮತ್ತು ಸಾಂಬಾರು ಕೆಲಸ ಎರಡೂ ಮುಗ್ದಾಗ ಆಗುತ್ತೆ. ಆ ಥರ ಇವಾಗ ನಾನು ಮತ್ತೆ ಕಿಚನಿಗೆ ಬಂದಿದ್ದೀನಿ. ಹೇಳ್ದಾಗೆ ರಸಮ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಇಲ್ಲಿ ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ದೀನಲ್ಲ, ಇವಾಗ ಅದಕ್ಕೆ ಒಂದು ಒಗ್ಗರಣೆ ಹಾಕ್ಬಿಟ್ಟು ಪೆಪ್ಪರ್ ಪೌಡರು, ಜೀರಿಗೆ ಪೌಡರು ಹಾಕ್ಬಿಟ್ರೆ ಅಲ್ಲಿಗೆ ರಸಮ್ಮು ರೆಡಿ ಆಗುತ್ತೆ. ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇವಾಗ ರಸಮ್ ಎಲ್ಲ ಆಯಿತು. ಇನ್ನೇನಿದ್ರು ಅದನ್ನು ಆಫ್ ಮಾಡೋದಷ್ಟೇ. ಈ ಥರ ವೆದರಿಗೆ ಬೇಳೆ ರಸಮ್ಮು ಅಥವಾ ಪೆಪ್ಪರ್ ರಸಮ್ಮು ಅಂತ ಏನು ಹೇಳ್ತೀರಾ ಅದನ್ನು ನಾನು ಮಾಡಿರೋದು. ಅದು ತುಂಬ ಚೆನ್ನಾಗಿರುತ್ತೆ. ಈ ಥರ ವೆದರ್ಗಂತೂ ತುಂಬ ಒಳ್ಳೆಯದು.
ಕಫ ಬರಲ್ಲ, ಆ ಥರದ್ದೆಲ್ಲ ಶೀತ ಆಗೋದು ಆ ಥರದ್ದೆಲ್ಲ ಏನೂ ಆಗಲ್ಲ. ಅದರಿಂದ ಹೆಚ್ಚಾಗಿ ಸಮ್ಮರಲ್ಲಿ ಟೊಮೆಟೊ ರಸಮ್ ಒಳ್ಳೆಯದು, ಬಿಸಿಲೆಲ್ಲ ಇದ್ದಾಗ ಚೆನ್ನಾಗಿರುತ್ತೆ. ಆದರೆ ಈ ಥರ ಶೀತದ ಟೈಮಲ್ಲಿ ಪೆಪ್ಪರ್ ರಸಮು ತುಂಬಾ ಒಳ್ಳೆಯದು. ಈಗ ರಸಮು ಆಯಿತು, ಮತ್ತು ಉಪ್ಪು ಸಾಂಬಾರು ಕೂಡ ಆಯಿತು. ಅದೆಲ್ಲ ಆದಮೇಲೆ ಅಡುಗೆ ಮನೆ ಕ್ಲೀನ್ ಆಗಬೇಕು. ಅಡುಗೆ ಮನೆ ಕ್ಲೀನ್ ಆದರೆ ಅರ್ಧ ಕೆಲಸ, ಮನೆ ಕೆಲಸ ಅಂತ ಏನಿದೆ ಅದು ಅರ್ಧ ಕೆಲಸ ಮುಗ್ದಾಗೆ. ಈಗ ನಾನು ಸಾಂಬಾರಾಗಿದೆ, ರಸಮ್ ಆಗಿದೆ, ಇನ್ನೇನಿದ್ರು ರೈಸ್ ಮತ್ತು ಮುದ್ದೆ ಮಾಡಬೇಕು. ಮಾಮ ಬರೋದು ಅರ್ಧ ಗಂಟೆ ಅಂತೇಳಿ ರೈಸಿಗೆ ಮುದ್ದೆಗೆ ಇಟ್ಬಿಟ್ರೆ ಅವ್ರು ಬರೋದ್ರೊಳಗಡೆ ಅದು ಕೂಡ ಆಗುತ್ತೆ. ಇವಾಗ ನಾನು ಅಡುಗೆ ಮಾಡೋದ್ರಲ್ಲಿ ಅದರಲ್ಲೂ ಸಾಂಬಾರು ಏನಾದರೂ ಮಾಡಿದ್ರಂತೂ ಅಡುಗೆ ಮನೆ ಸ್ಟವ್ ಏನಿದೆ ಅದು ಫುಲ್ಲು ಗಲೀಜಾಗ್ಬಿಡುತ್ತೆ. ಒಗ್ಗರಣೆ ಎಲ್ಲ ಹಾಕಿರ್ತೀವಿ, ಎಣ್ಣೆ ಮತ್ತು ಸಾಸಿವೆ ಅದು ಇದೆಲ್ಲ ಬಿದ್ದು ಫುಲ್ಲು ಗಲೀಜಾಗಿರುತ್ತೆ. ಇವಾಗ ನಾನು ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಹಾಗೆ ಒಂದಷ್ಟು ಪಾತ್ರೆಗಳಿತ್ತು, ಅದನ್ನು ಕೂಡ ತೊಳೆದ್ಬಿಟ್ಟು ಹಾಕ್ಬಿಡೋಣ ಅಂತೇಳಿ ಇಲ್ಲಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ಆದಷ್ಟು ನಾನು ಏನು ಮಾಡ್ತೀನಿ ಅಂದರೆ, ನಾನು ಪ್ರತಿ ಸಾರಿ ಯಾವಾಗಲಾದರೂ ಅಷ್ಟೇ ಬೆಳಿಗ್ಗೆ ಟೈಮೇ ಸಾಂಬಾರು ಮಾಡೋ ಅಭ್ಯಾಸ ಇರೋದು ನನಗೆ. ಏನಾದರೂ ನನಗೆ ನೆನಪಾಗ್ಬಿಟ್ರೆ ಈ ಸಾಂಬಾರು ಮಾಡಬೇಕು ಅಂತೇನಾದರೂ ಅಂದ್ಕೊಂಡಿರ್ತೀನಿ. ಆವಾಗ ನಾನು ತಿಂಡಿ ಮಾಡ್ತಾನೆ ರೆಡಿ ಮಾಡಿ ಸಾಂಬಾರೆಲ್ಲ ಮಾಡಿಬಿಡ್ತೀನಿ. ಅದಕ್ಕೆ ಒಟ್ಟಿಗೆ ಸಾಂಬಾರು ಮಾಡಿಬಿಟ್ಟಿರ್ತೀನಿ, ತಿಂಡಿನೂ ಆಗುತ್ತೆ, ಕಿಚನೆಲ್ಲ ಕ್ಲೀನ್ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ಯಾವಾಗಲೂ ಜಾಸ್ತಿ ಅದೇ ಥರನೇ ಮಾಡೋದು ನಾನು. ತುಂಬ ಅಪರೂಪ ಈ ರೀತಿ ಲೇಟಾಗೆಲ್ಲ ಮಾಡೋದು. ಇವತ್ತು ಕೌಶಿ ಇದ್ದ ಅಂತೇಳಿ ಎಲ್ಲ ಕೆಲಸನೂ ಲೇಟ್ ಅಷ್ಟೆ. ಅದಾದಮೇಲೆ ಹಾಗೆ ಕಿಚನೆಲ್ಲ ಕ್ಲೀನ್ ಆಯ್ತಲ್ಲ, ಹಾಗೆ ನಾನು ಅಲ್ಲೇ ಒಂದು ಬಟ್ಟೆ ಸೋಪನ್ನ ಇಟ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಸಿಂಕ್ ಒಳಗಡೆನೆ ಸ್ವಲ್ಪ ಉಜ್ಜಿಬಿಟ್ಟು ಅಲ್ಲೇ ತೊಳೆದಾಕ್ಬಿಡ್ತೀನಿ. ಆವಾಗ ಕಿಚನ್ ಬಟ್ಟೆ ಅಂತ ಏನಿದೆ ಅಂದರೆ ಕಿಚನ್ ಟವಲ್ ಅಂತ ಏನಿದೆ ಅದು ತುಂಬ ಗಲೀಜಾಗೋದಿಲ್ಲ, ಎಷ್ಟು ನೀಟಾಗಿರುತ್ತೆ ಗೊತ್ತಾ, ತುಂಬ ನೀಟಾಗಿರುತ್ತೆ. ಒಂದು ದಿನಕ್ಕೆ ನಾನು 2 ಟೈಮ್ ಆದರೂ ತೊಳೆದಾಕ್ತಿರ್ತೀನಿ. ಏಕೆಂದರೆ ಅದು ಕಿಚನ್ ಬಟ್ಟೆಗಳಂದರೆ ಯಾವಾಗಲೂ ಒದ್ದೆನೇ ಇರುತ್ತೆ, ತೇವ ಸ್ವಲ್ಪ ನೀರಾದ್ರೂ ಅದೇ ಬಟ್ಟೆಯಿಂದನೇ ಒರೆಸ್ಕೊತಾ ಇರ್ತೀವಲ್ಲ, ಅದರಿಂದ ಯಾವಾಗಲೂ ಅದು ತೇವ ಇರುತ್ತೆ. ಅದರಿಂದ ನಾನು ನೈಟ್ ಟೈಮ್ ಒಂದು ಸರಿ ಕಿಚನ್ ಕ್ಲೀನ್ ಮಾಡ್ತೀನಿ, ಆವಾಗ ಒಂದು ಸರಿ ಇದೇ ರೀತಿ ಸೋಪ್ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಹಾಕ್ತೀನಿ. ಹಾಗೆ ಮತ್ತು ತಿಂಡಿ ತಿಂದಾದಮೇಲೆ ಒಂದು ಸರಿ ಈ ರೀತಿ ಮಾಡ್ತೀನಿ. ಮಧ್ಯಾಹ್ನ ಎಲ್ಲ ಅಷ್ಟೊಂದೆಲ್ಲ ಏನು ಗಲೀಜಾಗೋದಿಲ್ಲ, ಏಕೆಂದರೆ ರೈಸು ಮತ್ತು ಮುದ್ದೆ ಒಂದೇ ಮಾಡೋದಲ್ಲ, ಅಷ್ಟೊಂದು ಗಲೀಜೆಲ್ಲ ಮಾಡೋಕ್ಕೆ ಹೋಗಲ್ಲ ನಾನು. ಅದಾದಮೇಲೆ ನೆಕ್ಸ್ಟು ಅದು ಕಿಚನ್ ಟವಲೆಲ್ಲ ತೊಳೆದಾದಮೇಲೆ ಹಾಗೆ ಬಾಚಣಿಗೆಗಳು ಸ್ವಲ್ಪ ಗಲೀಜಾಗಿತ್ತು. ಅದು ಅಂದರೆ ನಾನು 15 ದಿನ ಆ ಥರ ಎಲ್ಲ ನೋಡೋಕ್ಕೆ ಹೋಗಲ್ಲ, ಇವು ನೋಡ್ತಾ ಇರ್ತೀನಲ್ಲ, ಆವಾಗ ತುಂಬ ಗಲೀಜಾಗಿದೆ ಬಾಚಣಿಗೆಗಳು ಅಂತ ಅಂದಾಗ ಮಾತ್ರ ನಾನಿಲ್ಲಿ ಬಾಚಣಿಗೆನ ತೊಳೆಯೋಕ್ಕೆ ಹೋಗೋದು, ಇಲ್ಲಾಂದ್ರೇನು ತೊಳೆಯೋಕ್ಕೆ ಹೋಗಲ್ಲ. ನಾನು ನನಗೆ ಅಂತಲೇ 2 ಬಾಚಣಿಗೆ ಇದೆ. ಒಂದು ಎಣ್ಣೆ ಹಾಕಿದಾಗ ಒಂದು ಬಾಚಣಿಗೆನ ಯೂಸ್ ಮಾಡ್ತೀನಿ, ಎಣ್ಣೆ ಹಾಕಿಲ್ಲ ಅಂದಾಗ ಒಂದು ಬಾಚಣಿಗೆನ ಯೂಸ್ ಮಾಡ್ತೀನಿ. ಇಲ್ಲಿ ಕೌಶಿದೊಂದು ಹಾಗೆ ಮೋಹನ್ ಮಾಮಂದೊಂದು 4 ಬಾಚಣಿಗೆ ಇದೆ. ಕೌಶಿ ಒಂದು ಯೂಸ್ ಮಾಡ್ತಾನೆ, ಮೋಹನ್ ಮಾಮ ಒಂದು ಯೂಸ್ ಮಾಡ್ತಾರೆ, ನಾನು ಮಾತ್ರ 2 ಯೂಸ್ ಮಾಡ್ತೀನಿ. ಇಲ್ಲಿ ನಾನು ಬಟ್ಟೆ ಸೋಪನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಬಟ್ಟೆ ಸೋಪು ಬೇಡ ಅಂತ ಅನಿಸಿದರೆ ನೀವು ಇದು ಬರುತ್ತೆ ನೋಡಿ, ಶ್ಯಾಂಪು ಅಥವಾ ಕೈ ತೊಳೆಯುವಂಥ ಸೋಪು, ಇಲ್ಲ ಪಾತ್ರೆ ತೊಳೆಯುವಂಥ ಲಿಕ್ವಿಡ್ ಇದೆಯಲ್ಲ ಪ್ರಿಲ್ಲು ಆ ಥರದ್ದು, ವಿಮ್ಮು ಆ ಥರದ್ದು ಕೂಡ ಯೂಸ್ ಮಾಡ್ಕೋಬೋದು. ನನಗೆ ಯಾವುದು ಸೋಪ್ ಸಿಕ್ತು ಅದಕ್ಕೆ ಸೋಪ್ ಯೂಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಾಂದರೆ ಶ್ಯಾಂಪು ಇದ್ದರೆ ಒಂದೊಂದು ಸರಿ ಶ್ಯಾಂಪುನೇ ಹಾಕ್ಬಿಟ್ಟು ಯೂಸ್ ಮಾಡ್ಕೋತೀನಿ. ಇದೇನು ನೆನೆಸ್ಬೇಕು ಅಂತ ಏನಿಲ್ಲ, ಅಲ್ಲೇ ಸೋಪ್ ಹಾಕ್ಬಿಟ್ಟು ಈ ಥರ ಬಟ್ಟೆ ಉಜ್ಜೋ ಬ್ರಷ್ ತೊಗೊಂಡು ಉಜ್ಬೋದು. ಇಲ್ಲಾಂದರೆ ನೀವು ಹಲ್ಲುಜ್ಜೋ ಬ್ರಷ್ ಇರುತ್ತಲ್ಲ ಯಾವುದಾದ್ರೂ ಒಂದು ಹಲ್ಲುಜ್ಜೋ ಬ್ರಷ್ನ ಹಳೇದನ್ನ ಇಟ್ಕೊಂಡು ಅದನ್ನು ಅದರಿಂದನೂ ಕೂಡ ಈ ರೀತಿಯಾಗಿ ಉಜ್ಜಿದ್ರೆ ಬೇಗ ಹೋಗುತ್ತೆ. ಅದಕ್ಕಿಂತ ಅಂದರೆ ಹಲ್ಲುಜ್ಜೋ ಬ್ರಷ್ಗಿನ್ನ ಫಾಸ್ಟಾಗಿ ತೊಳಿಬೇಕು ಅಂದರೆ ಬಟ್ಟೆ ಉಜ್ಜೋ ಬ್ರಷ್ ತೊಗೊಂಡು ತೊಳೆದ್ರೆ ಇನ್ನೂ ಫಾಸ್ಟಾಗುತ್ತೆ ಅಷ್ಟೇ. ಒಂದು 2 ನಿಮಿಷದಲ್ಲಿ ಏನಂದರೆ ಬಾಚಣಿಗೆ ತೊಳೆಯೋದನ್ನು ಮಾಡ್ಬೋದು. 2 ನಿಮಿಷದಲ್ಲಿ ತೊಳೆದ್ಬಿಟ್ಟು ಹಾಕ್ಬೋದು. ಬಾಚಣಿಗೆಲ್ಲ ತೊಳೆದಾಯಿತು. ಹಾಗೆ ಮೋಹನ್ ಮಾಮಂದು ಮೊಬೈಲು ಸ್ವಲ್ಪ ಮಳೆ ನೀರು ಹೋಗಿ ಸ್ವಲ್ಪ ಹಾಳಾಗಿದೆ ಅಂತ ಹೇಳಿದೆ. ಅದನ್ನು ಮೋಹನ್ ಮಾಮ ತೋರಿಸಿದ್ದಾರೆ. ಆವಾಗ ಅಂಗಡಿಯವರು ಆ ಸ್ಕ್ರೀನನ್ನು ಬೇರೆದು ಗ್ಲಾಸ್ ಹಾಕ್ಕೊಡ್ತೀವಿ ಅಂತ ಹೇಳಿ ಮತ್ತೆ ಅದಕ್ಕೆ 3,000 ರೂಪಾಯಿನೋ ತೊಗೊಂಡಿದ್ದಾರೆ. 3,000 ರೂಪಾಯಿ ತೊಗೊಂಡು ಬೇರೆ ಗ್ಲಾಸ್ನ ಹಾಕ್ಕೊಟ್ಟಿರೋದು. ಅಂದರೆ ಮೇಲೆ ಗ್ಲಾಸ್ ಏನಿದೆ ಅದನ್ನು ತೆಗೆದು ಬೇರೆದು ಹಾಕ್ಕೊಟ್ಟಿರೋದು. ನಾನು ಹೇಳಿದ್ದೆ ಬೇಡ, ಹೊಸದೇ ತೊಗೊಳ್ಳಿ, ಇನ್ನೊಂದು ವಾರ ವೆಯ್ಟ್ ಮಾಡಿ ಅಂತ ಹೇಳಿದ್ದೆ. ಅಷ್ಟೊತ್ತಿಗೆ ಅದು ಆ ನೀರಿನ ಅಂಶ ಏನಿತ್ತು ಅದು ಸ್ವಲ್ಪ ಸ್ಟಾರ್ಟ್ ಆಗಿದ್ದು, ಆಮೇಲೆ ಆಮೇಲೆ ಫುಲ್ಲು ಮೊಬೈಲ್ನೇ ಕವರ್ ಮಾಡ್ತಾ ಬಂತು. ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ಈ ಗ್ಲಾಸ್ ಹಾಕ್ಸ್ಬಿಡೋಣ ಅಂದ್ಬಿಟ್ಟು ಹೊಸದು ಹಾಕ್ಸಿದ್ದಾರೆ. ಚೆನ್ನಾಗೇ ಇತ್ತು, ಹೊಸದು ಹಾಕಿಸ್ಕೊಂಡು ಬಂದರು. ಆಮೇಲೆ ಅವರು ಫುಲ್ಲು ಸೆಟ್ ಆಗಬೇಕು, ಇದು ಒಂದಿನ ಇದೇ ರೀತಿ ಇರಬೇಕು ಸರ್ ಮೊಬೈಲು ಅಂತ ಹೇಳ್ಬಿಟ್ಟು ಈ ಥರ ರಬ್ಬರೆಲ್ಲ ಹಾಕಿಬಿಟ್ಟು ಕೊಟ್ಟಿದ್ದಾರೆ. ಒಂದಿನ ಇದೇ ರೀತಿಯೇ ಯೂಸ್ ಮಾಡಿ, ಒಂದಿನ ಆದಮೇಲೆ ನೀವು ಅದನ್ನು ತೆಗೆದುಬಿಡಿ, ರಬ್ಬರೆಲ್ಲ ತೆಗೆದುಬಿಟ್ಟು ಟೆಂಪರ್ ಗ್ಲಾಸ್ನ ಒಂದು ವಾರ ಬಿಟ್ಟು ಹಾಕಿಸ್ಕೊಳ್ಳಿ ಅಂತ ಹೇಳಿದ್ರಂತೆ. ಅದಕ್ಕೆ ಮಾಮ ಇದೇ ರೀತಿಯೇ ಯೂಸ್ ಮಾಡ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋದೊಂದಿಗೆ ಭೇಟಿಯಾಗೋಣ. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.